ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ಧರ್ಮಸ್ಥಳದಲ್ಲಿ ಉದ್ವಿಗ್ನ ಸ್ಥಿತಿ ಎದುರಾಗಿದೆ. ಏನು ಶೋಧ ಕಾರ್ಯ ನಡೀತಾ ಇತ್ತು. SIT ಅಧಿಕಾರಿಗಳು ಭೀಮಾ ಗುರುತಿಸಿರುವ 13 ಪಾಯಿಂಟ್ನಲ್ಲೂ ಕೂಡ ಶೋಧವನ್ನ ಮುಂದುವರಿಸಿದ್ರು. ಆದ್ರೆ ದಿಢೀರಂತ ಸಂಜೆ 6 ಗಂಟೆಯ ನಂತರ 3 ಯೂಟ್ಯೂಬರ್ ಮೇಲೆ ಹಲ್ಲೆ ಆಗಿರುವಂತಹ ಘಟನೆ ನಡೆದು ಹೋಗಿದೆ. ಯಾಕೆ ಯೂಟ್ಯೂಬರ್ನ ಗುರಿಯಾಗಿಸಿಕೊಂಡು ಇವತ್ತು ಹಲ್ಲೆಯನ್ನ ಮಾಡಿದ್ರು, ಏನಾಯ್ತು ಅನ್ನೋದನ್ನ ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಇದಕ್ಕಿದ್ದ ಹಾಗೆ ಪರಿಸ್ಥಿತಿ ಕೈ ಮೀರಿದ್ಯಾಕೆ? ಪೊಲೀಸರು ಲಘು ಲಾಠಿ ಪ್ರಹಾರವನ್ನ ಮಾಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸುವ ಹಂತಕ್ಕೆ ತಲುಪಿದ್ಯಾಕೆ ಅನ್ನೋದನ್ನ ನೋಡೋಣ. ಎಸ್ ವೀಕ್ಷಕರೇ, ಧರ್ಮಸ್ಥಳ ನೋಡಿ, ಧರ್ಮಸ್ಥಳ ಈ ಒಂದು ಕ್ಷೇತ್ರಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತಗಣ ಇದೆ. ನೋಡಿ, ಆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಆ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೆ ಇತ್ತೀಚೆಗೆ ಭೀಮಾ ಬುರುಡೆಯನ್ನ ತಂದು ನಾನು ಸಾಕ್ಷಿಯನ್ನ ಕೊಡ್ತೀನಿ, ನೂರಾರು ಹೆಣಗಳನ್ನ ಹೂತಾಕಿದ್ದೀನಿ ಧರ್ಮಸ್ಥಳದಲ್ಲಿ ಅಂತ ಹೇಳಿ, ಏನು ನಾನೇ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿ ಏನ್ ಬಂದಿದ್ದಾನಲ್ಲ, ಸೊ ಈ ವಿಚಾರ ಎಲ್ಲವನ್ನು ಕೂಡ ಕೆಲವರಿಗೆ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಈ ಒಂದು ವಿಷಯವನ್ನ ಯಾರೆಲ್ಲ ಮಾತಾಡ್ತಾ ಇದಾರಲ್ಲ ಅವರ ವಿರುದ್ಧವಾಗಿ ಟೀಕಾ ಪ್ರಹಾರ ಮಾಡೋದಾಗಿರ್ಬೋದು ಅಥವಾ ಕೆಟ್ಟ ಕೆಟ್ಟ ಕಾಮೆಂಟ್ ಮಾಡೋದಾಗಿರ್ಬೋದು, ಇಂತಹ ವಿಚಾರಗಳನ್ನ ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಸುದ್ದಿ ಮಾಡಬೇಡಿ ಅಂತ ಹೇಳಿ ಒಂದಷ್ಟು ಜನ ಇದರ ವಿರುದ್ಧವಾಗಿ ಮಾತನಾಡೋರು ಕೂಡ ಇದ್ದಾರೆ. ಸೊ ಇನ್ ಕೆಲವರು ಯಾವ ರೀತಿ ಅಂತಂದ್ರೆ ಸತ್ಯದ ಅರಿವಾಗಬೇಕು, ಸತ್ಯ ತಿಳಿಬೇಕು, ಅಲ್ಲಿ ಏನಾಗಿತ್ತು, ಏನ್ ನಡೀತಾ ಇದೆ ಅದ್ರ ಬಗ್ಗೆ ತಿಳಿಲೇಬೇಕು ಅಂತ ಹೇಳಿ ಯಾರೇ ಯೂಟ್ಯೂಬರ್ಸೇ ಆಗಿರ್ಲಿ, ಮಾಧ್ಯಮದವರೇ ಆಗಿರ್ಲಿ, ಯಾರೇ ಮಾಹಿತಿಯನ್ನು ಕೊಟ್ಟರು ಕೂಡ ಕೂತು ಸಹನೆಯಿಂದ ಕೇಳುವಂತ ಮನಸ್ಥಿತಿಯವರು ಕೂಡ ಇದ್ದಾರೆ. ನೋಡಿ, ಇಷ್ಟು ದಿನಗಳ ಕಾಲ SIT ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಪಡೆನೇ ಆಗಿರ್ಬೋದು, ವೈದ್ಯರು, FSL ಅಧಿಕಾರಿಗಳು, ಹೀಗೆ ಕಾರ್ಮಿಕರು ಎಲ್ಲರೂ ಸೇರಿದಂತೆ ಧರ್ಮಸ್ಥಳದಲ್ಲಿ ಬೀಡು ಬಿಟ್ಟಿದ್ದಾರೆ. ಶೋಧ ಕಾರ್ಯದಲ್ಲಿ ಎಲ್ಲರೂ ಕೂಡ ಮುಳುಗಿದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿವರೆಗೂ ಸಹಿತ ಯಾವುದೇ ರೀತಿಯಾದಂತಹ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವಂತಹ ಅಂತಂದ್ರೆ ಈಗ ಧರ್ಮಸ್ಥಳ ಬಗ್ಗೆ ಯಾರೆಲ್ಲ ಈಗ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರಲ್ಲ, ಅದರ ವಿರುದ್ಧವಾಗಿ ಮಾತನಾಡುವವರು, ಅದರ ವಿರುದ್ಧವಾಗಿ ಇರುವಂತವ್ರು ಯಾರು ಕೂಡ ಇಲ್ಲಿವರೆಗೂ ಕೂಡ ತಾಳ್ಮೆಯನ್ನ ಕಳೆದುಕೊಂಡಿರಲಿಲ್ಲ, ಶಾಂತವಾಗೇ ಇದ್ರು. ಆದ್ರೆ ಇದಕ್ಕಿದ್ದಾಗೆ ಇವತ್ತು ಸಾಯಂಕಾಲ 6 ಗಂಟೆಯ ನಂತರ ಅಲ್ಲಿ ಲಘು ಲಾಠಿ ಪ್ರಹಾರ ಮಾಡುವಂತಹ ಸಂದರ್ಭ ಎದುರಾಗುವ ಹಂತಕ್ಕೆ ತಲುಪೋಯ್ತು. ಯಾಕೆ ಅಂತಂದ್ರೆ ಅಲ್ಲೊಂದು 3 ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಯಾಕೆ ಯೂಟ್ಯೂಬರ್ನೇ ಗುರಿಯಾಗಿಸ್ಕೊಂಡ್ರು ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಕಾರಣ ಇಷ್ಟೇ ನೋಡಿ, ಇಷ್ಟು ದಿನಗಳ ಕಾಲ ಮಾಧ್ಯಮಗಳಲ್ಲಿ ಈ ಸುದ್ದಿ ಹರಿದಾಡ್ತಿರ್ಲಿಲ್ಲ. ಸೌಜನ್ಯ ಕೇಸೇ ಆಗಿರ್ಬೋದು ಅಥವಾ ಭೀಮಾ ತಂದಿರುವಂತಹ ಬುರುಡೆ ಕೇಸೇ ಆಗಿರ್ಬೋದು, ಇತ್ತೀಚೆಗೆ ಈ ಸುದ್ದಿಗಳನ್ನ ತೆಗೆದುಕೊಂಡಿದ್ದಾರೆ. ಆದ್ರೆ ಯೂಟ್ಯೂಬರ್ಗಳು ಡೇ ಒನ್ನಿಂದನೂ ಕೂಡ ಈ ಕೆಲಸದಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಈ ಅಂತಂದ್ರೆ ಸೌಜನ್ಯ ಕೇಸ್ನ ಅಪ್ಡೇಟೇ ಆಗಿರ್ಬೋದು ಅಥವಾ ಭೀಮನ ಕೇಸೇ ಆಗಿರ್ಬೋದು, ಮುಂದೇನಾಗಬಹುದು.
ಹಿಂದೆ ಏನಾಗಿತ್ತು, ಇದೆಲ್ಲದರ ಅನಲೈಸೇಷನ್ ಅನ್ನ ಮಾಡ್ತಾನೆ ಇದ್ದಾರೆ. ಕೆಲವರಿಗೆ ಈ ವಿಚಾರವನ್ನ ತಿಳ್ಕೊಳ್ಳಿಕ್ಕೆ ಕಸಿಬಿಸಿ ಆಗ್ತಾ ಇದೆ, ಇಷ್ಟ ಆಗ್ತಾ ಇಲ್ಲ. ಇನ್ ಕೆಲವರಿಗೆ ಸತ್ಯವನ್ನ ಅರಿವಾಗಬೇಕು, ತಿಳ್ಕೊಳ್ಬೇಕು ಅಂತ ಹೇಳಿ ಕೆಲವರು ಅವ್ರನ್ನ ಫಾಲೋ ಅಪ್ ಮಾಡ್ತಿದ್ದಾರೆ. ಇವತ್ತು SIT ಅಧಿಕಾರಿಗಳು 14ನೇ ಪಾಯಿಂಟ್ನಲ್ಲಿ ಏನು ಶೋಧವನ್ನ ಮುಂದುವರಿಸಿದ್ರಲ್ಲ, ಮಾಧ್ಯಮದವರಾಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ನಾ ಮುಂದು ತಾ ಮುಂದು ಅಂತ ಹೇಳಿ ಮಾಹಿತಿನ ಕಲೆ ಹಾಕ್ಲಿಕ್ಕೆ ಆಗಿರ್ಬೋದು, ಅಲ್ಲಿರುವಂತಹ ವಿಜುವಲ್ಸ್ ಗಳನ್ನ ಕಲೆ ಹಾಕ್ಲಿಕ್ಕೆ ಆಗಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ದಾಂಗುಡಿ ಇಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈ ಧರ್ಮಸ್ಥಳ ಬಗ್ಗೆ ಯಾರು ಅಪಪ್ರಚಾರ ಮಾಡ್ತಿದ್ದಾರೆ, ಅಪಮಾನ ಮಾಡ್ತಿದ್ದಾರೆ, ಯಾರಿಗೆ ಯಾರ ಸುದ್ದಿ ಇಷ್ಟ ಆಗ್ತಾ ಇಲ್ಲ ಅಂಥವ್ರು ಏನ್ ಮಾಡಿದ್ದಾರೆ, 3 ಯೂಟ್ಯೂಬರ್ಸ್ನ ಗುರಿಯಾಗಿಸಿಕೊಂಡು ಅವ್ರ ಮೇಲೆ ಹಲ್ಲೆ ಮಾಡುವ ಯತ್ನವನ್ನ ಮಾಡಿದ್ದಾರೆ. ಇಷ್ಟು ದಿನಗಳ ಕಾಲ ಮಾಧ್ಯಮದವರು ಮಾಡದೇ ಇರೋ ಕೆಲಸವನ್ನ ಯೂಟ್ಯೂಬರ್ಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಪ್ರಿಷಿಯೇಷನ್ ಕೂಡ ಪಡೆದಿದ್ದಾರೆ ಯೂಟ್ಯೂಬರ್ಸ್ಗಳು. ಆದ್ರೆ ಈಗ ಗೊಂದಲದ ವಾತಾವರಣ ಅಲ್ಲಿ ಸೃಷ್ಟಿ ಆಯ್ತಲ್ಲ ಧರ್ಮಸ್ಥಳದಲ್ಲಿ. ಈಗ ಕಾಡ್ತಿರೋ ಪ್ರಶ್ನೆ ಏನು ಅಂತಂದ್ರೆ, ಯೂಟ್ಯೂಬರ್ಸ್ಗಳು ಹಾಕಿರೋ ವಿಡಿಯೋಗಳೆಲ್ಲವೂ ಕೂಡ ಸುಳ್ಳ, ಅವ್ರು ಕೊಡ್ತಾ ಇರುವಂತ ಮಾಹಿತಿ ಎಲ್ಲ ಸುಳ್ಳ, ಬರೀ ವ್ಯೂಸ್ಗೋಸ್ಕರ ಪ್ರಚಲಿತದಲ್ಲಿರುವಂತ ಸುದ್ದಿ ಸೌಜನ್ಯ ಕೇಸ್ ಹಾಗೆ ಬುರುಡೆ ಈ ಕೇಸ್ ಕುರಿತಾಗಿ ಯೂಟ್ಯೂಬರ್ಸ್ಗಳು ಬರೀ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದಾರಾ? ಈ ಎಲ್ಲ ಪ್ರಶ್ನೆಗಳು ಉದ್ಭವವಾಗುತ್ತೆ. ಒಂದೊಂದು ಅರ್ಥ ಮಾಡ್ಕೊಳ್ಳಿ, ಯಾವ ವಿಷಯ ಅತಿ ಹೆಚ್ಚಾಗಿ ವೈರಲ್ ಆಗ್ತಾ ಇರುತ್ತೆ, ಪ್ರಚಲಿತದಲ್ಲಿರುತ್ತಲ್ಲ ನೋಡಿ, ಅಂತಹ ವಿಡಿಯೋಗಳನ್ನ ಮಾಡಿ ಹಾಕಿದ್ರೆ ವ್ಯೂಸ್ಗಳು ಬರುತ್ತೆ, ಒಂದಷ್ಟು ದುಡ್ಡು ಮಾಡ್ಬೋದು ಅಂತನೂ ಕೂಡ ಮನಸ್ಥಿತಿ ಉಳ್ಳವರು ಅದನ್ನ ವಿಡಿಯೋಗಳನ್ನ ಮಾಡಿ ಹಾಕ್ತಿರ್ತಾರೆ. ಇನ್ ಕೆಲವರು ಸಹಜವಾಗಿ ಸೌಜನ್ಯ ಕೇಸ್ಗೆ ನ್ಯಾಯ ಸಿಗಬೇಕು, ಸತ್ಯಾಸತ್ಯತೆಯನ್ನ ಎಕ್ಸ್ಪೋಸ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕಾಗಿಯೂ ಕೂಡ ಕೆಲ ಯೂಟ್ಯೂಬರ್ಸ್ಗಳು ಅದಕ್ಕಾಗಿ ಶ್ರಮಿಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಅಪ್ರಿಷಿಯೇಟ್ ಮಾಡಬೇಕು. ಬಟ್ ಏನಂತಂದ್ರೆ ಈ ರೀತಿಯಾಗಿ ತಾಳ್ಮೆನ ಕಳೆದುಕೊಂಡು ಅಲ್ಲಿ ಹಲ್ಲೆ ಮಾಡುವಂಥದ್ದು ಇದು ತಪ್ಪಾಗುತ್ತೆ. ಯಾಕಂತಂದ್ರೆ ನೋಡಿ, ಇದು ಈ ಕುರಿತಾಗಿ ಗಂಭೀರವಾಗಿ ಈಗ ಕೋರ್ಟ್ ಕೂಡ ತೀರ್ಮಾನವನ್ನು ತೆಗೆದುಕೊಳ್ತಾ ಇದೆ, ಈ ಒಂದು ಕೇಸ್ನ ಇತ್ಯರ್ಥವನ್ನ ಮಾಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ. ಮತ್ತೆ ರಾಜ್ಯ ಸರ್ಕಾರವು ಕೂಡ ಬುರುಡೆ ತಂದಿರುವಂತಹ ಭೀಮನ ಕುರಿತಾಗಿ SIT ಅಧಿಕಾರಿಗಳನ್ನೇ ನೇಮಕ ಮಾಡಿ ಧರ್ಮಸ್ಥಳಕ್ಕೆ ಕಳಿಸಿಕೊಟ್ಟು ಶೋಧ ಕಾರ್ಯ ಮುಂದುವರಿಲಿ ಅಂತನೂ ಕೂಡ ಬಿಟ್ಟಿದ್ದಾರೆ. ಸೊ ಏನಾಗುತ್ತೆ ಏನ್ ಬಿಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನು ಟೈಮ್ ಇದೆ, ಶೋಧ ಕಾರ್ಯ ಮುಂದುವರಿತಾ ಇದೆ. ಕೊನೆಯದಾಗಿ ಏನೂ ಸಿಕ್ಕಿಲ್ಲ, ಧರ್ಮಸ್ಥಳಕ್ಕೆ ಈಗೇನ್ ಯಾರೆಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಯಾರೆಲ್ಲ ಅಂದ್ಕೊಂಡಿದ್ದಾರಲ್ಲ, ಧರ್ಮಸ್ಥಳದಲ್ಲಿ ಅಂಥದ್ದು ಯಾವುದೇ ಒಂದು ಕೇಸ್ ನಡೆದಿಲ್ಲ ಅನ್ನೋದೇನಾದ್ರು ಪ್ರೂವ್ ಆದ್ರೆ ಆಗ ಮಾತಾಡ್ಬೇಕಾಗತ್ತೆ. ಈಗ ಅದಕ್ಕೂ ಪೂರ್ವದಲ್ಲಿ ಈ ರೀತಿಯಾಗಿ ಪರಿಸ್ಥಿತಿಯನ್ನ ಕೈಗೆತ್ತಿಕೊಳ್ಳುವುದು ಮತ್ತೆ ಪರಿಸ್ಥಿತಿನ ಈ ರೀತಿ ಗೊಂದಲಕ್ಕೀಡು ಮಾಡೋದು ಇದೆಲ್ಲವೂ ಕೂಡ ತಪ್ಪಾಗುತ್ತೆ. ಯಾಕಂತಂದ್ರೆ ಅಧಿಕಾರಿಗಳು ನೋಡಿ, ಮಳೆ ಬರ್ತಾ ಇದೆ, ಚಳಿ ಇದೆ, ಮತ್ತೆ ರಾತ್ರಿ ಹಗಲು ಇದ್ಯಾವುದನ್ನು ಕೂಡ ಲೆಕ್ಕಿಸದೆ ಅಲ್ಲಿ ಬೀಡು ಬಿಟ್ಟು ಕೆಲಸವನ್ನ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಹೀಗೆ ನಡೆದುಕೊಂಡ್ರೆ ಅವರ ಕೆಲಸಕ್ಕೂ ಕೂಡ ಇದು ಅಡೆತಡೆ ಆಗುತ್ತೆ. ಇದನ್ನ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತೆ ಸೌಜನ್ಯ ಕೇಸ್ನಲ್ಲಿ ಸರಿಯಾದಂತಹ ತನಿಖೆ ನಡೀಲಿಲ್ಲ ಅನ್ನುವಂತ ಒಂದಿಷ್ಟು ಗೊಂದಲಗಳು, ಒಂದಿಷ್ಟು ಮಾಹಿತಿ ಏನು ಓಡಾಡ್ತಿದೆಯಲ್ಲ, ಈ ವಿಚಾರದಲ್ಲೂ ಕೂಡ ಹಾಗಾಗ್ಲಿಕ್ಕೆ ಬಿಡಬಾರ್ದು. ಎಲ್ಲರೂ ತಾಳ್ಮೆಯಿಂದ ಇದ್ರೆ ನಾವು ಕಾನೂನಿಗೆ ಮತ್ತೆ ಪೊಲೀಸರಿಗೆ ಎಲ್ರಿಗೂ ಕೂಡ ಗೌರವಿಸಿದಂಗಾಗುತ್ತೆ. ಮುಂದೊಂದು ದಿನ ಒಂದು ಸರಿಯಾದ ತೀರ್ಪು ಬರುತ್ತೆ. ಆ ತೀರ್ಪಿನ ನಂತರ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಗೊತ್ತಾಗುತ್ತೆ ಅನ್ನೋದು ನಮ್ಮ ಯೂಟ್ಯೂಬ್ ಚಾನೆಲ್ನ ಆಶೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.